Praise the Lord. ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲ್ಪಡಲಿ. ಪ್ರೀತಿಯುಳ್ಳ ದೇವಜನರೇ, ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ನಿಮ್ಮನ್ನು ವಂದಿಸುತ್ತೇನೆ. ಜ್ಞಾನೋಕ್ತಿಗಳು ಇಪ್ಪತ್ತೇಳನೇ ಅಧ್ಯಾಯ ಒಂಬತ್ತನೇ ವಚನದಲ್ಲಿ ವಾಕ್ಯ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ. ತೈಲವು ಸುಗಂಧ ದ್ರವ್ಯಗಳು ಹೇಗೋ ಮಿತ್ರನ ಸಂಭಾಷಣೆಯಿಂದ ಅನುಭವಕ್ಕೆ ಬರುವ ಸ್ನೇಹರಸವು ಹಾಗೆ ಮನೋಹರ ಎಂದು ವಚನ ಬರೆಯಲ್ಪಟ್ಟಿದೆ. ಅಂದರೆ ಪ್ರೀತಿಯುಳ್ಳ ದೇವಜನರೇ, ದೇವರು ನಮಗೆ ಏನಾಗಿದ್ದಾರೆ? ಮಿತ್ರನಾಗಿದ್ದಾರೆ. ಆತನ ಒಂದು ಸ್ನೇಹದಿಂದ ನಮಗೆ ಬರುವಂತಹ ಒಂದು ಏನಾಗಿದೆ ಅನುಭವ, ಅದು ಸ್ನೇಹ ರಸವಾಗಿದೆ, ಮನೋಹರವಾಗಿದೆ. ಪ್ರೀತಿಯುಳ್ಳ ದೇವಜನರೇ, ಇವತ್ತು ಲೋಕದ ಸ್ನೇಹಿತರು ಅವರು ನಮ್ಮನ್ನು ಏನ್ ಮಾಡುವವರಾಗಿದ್ದಾರೆ? ಬಿಟ್ಟು ನಮ್ಮನ್ನು ಹೊರಟು ಹೋಗುವವರಾಗಿದ್ದಾರೆ. ಈ ಲೋಕದ ಸ್ನೇಹಿತರು ನಮ್ಮನ್ನು ಅಗಲಿ ಹೋಗ್ತಾರೆ. ಆದರೆ ನಮ್ಮ ಮಿತ್ರನು, ಉತ್ತಮವಾದ ಸ್ನೇಹಿತನು ಯಾರು? ನಮ್ಮ ಕರ್ತರಾಗಿದ್ದಾರೆ. ಅವರು ನಮ್ಮನ್ನು ಏನ್ ಮಾಡುವುದಿಲ್ಲ, ಬಿಟ್ಟು ಹೊರಟು ಹೋಗುವುದಿಲ್ಲ. ಯಾವಾಗಲೂ ನಮ್ಮನ್ನ ಕೈ ಹಿಡಿದು ನಡೆಸುವಂತಹ ಉತ್ತಮವಾದ ಮಿತ್ರನಾಗಿದ್ದಾರೆ, ಉತ್ತಮವಾದ ಸ್ನೇಹಿತನಾಗಿದ್ದಾರೆ. ಪ್ರೀತಿಯುಳ್ಳ ದೇವಜನರೇ, ದೇವರ ಸ್ನೇಹದಲ್ಲಿ ನಾವು ಇವತ್ತು ನಡೆದು ಹೋಗುವಾಗ ನಾವು ಏನಾಗ್ತೇವೆ? ಮನೋಹರವಾಗಿ ನಡೆದು ಹೋಗ್ತೇವೆ, ಸಂತೋಷವಾಗಿ ನಡೆದು ಹೋಗ್ತೇವೆ. ಆದರೆ ಈ ಲೋಕದ ಸ್ನೇಹಿತರು ನಮಗೆ ಇವತ್ತು ದುಃಖವನ್ನು ಉಂಟು ಮಾಡ್ತಾರೆ. ಆದರೆ ನಮ್ಮ ಪರಲೋಕದ ಸ್ನೇಹಿತನು ನಮಗೆ ಏನ್ ಮಾಡುವವರಾಗಿದ್ದಾರೆ? ಮನೋಹರವನ್ನು ಕೊಂಡು ಬರುವವರಾಗಿದ್ದಾರೆ, ಒಂದು ಸಂತೋಷವಾದ ಜೀವಿತವನ್ನು ಕೊಂಡು ಬರುವವರಾಗಿದ್ದಾರೆ. ಪ್ರೀತಿಯುಳ್ಳ ದೇವಜನರೇ, ಸರಿ, ನಾವು ಪ್ರಾರ್ಥಿಸೋಣ. ಅಪ್ಪ ದೇವರೇ, ನಿಮಗೆ ಸ್ತೋತ್ರ. ಈ ವಾಕ್ಯ ಭಾಗ ಸಂದೇಶವನ್ನು ನೋಡ್ತಾ ಇರುವ ಜನಗಳನ್ನ ನೀನು ಮುಟ್ಟು ದೇವರೇ. ಅಪ್ಪ, ನೀನು ಅವರಿಗೆ ಮಿತ್ರನಾಗಿ ನೀನು ನಡೆಸು ದೇವ. ನಿನ್ನ ಸಂಭಾಷಣೆಯಲ್ಲಿ ಬರುವಂತಹ ಒಂದು ಸ್ನೇಹ ರಸದಲ್ಲಿ, ಮನೋಹರದಲ್ಲಿ ನಮ್ಮನ್ನು ನಡೆಸ್ರಿ. ನಿಮ್ಮ ನಾಮಕ್ಕೆ ಸ್ತೋತ್ರ ಕರ್ತನೆ. ನಜರೇತಿನ ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೆನ್.